ಆಂಧ್ರ ಪ್ರದೇಶದ ಪ್ರಕಾಶಂ ಜಿಲ್ಲೆಯ ಓಂಗೋಲ್ ತಳಿಯ ಹಸು ಬ್ರೆಜಿಲ್ನಲ್ಲಿ ಬರೋಬ್ಬರಿ ನಲವತ್ತ ಒಂದು ಕೋಟಿಗೆ ಹರಾಜಾಗಿದೆ. ಈ ಹಸು ಜಗತ್ತಿನ ದುಬಾರಿ ಹಸು ಎಂಬ ಪ್ರಖ್ಯಾತಿಯ ಮೂಲಕ ಹೊಸ ಇತಿಹಾಸವನ್ನು ಸೃಷ್ಟಿಸಿದೆ. ಈ ಹಸು ಬ್ರೆಜಿಲ್ನಲ್ಲಿ ನಾಲ್ಕು ಪಾಯಿಂಟ್ ಎಂಟು ಎರಡು ಮಿಲಿಯನ್ ಅಂದರೆ ನಲವತ್ತ ಒಂದು ಕೋಟಿಗೆ ಹರಾಜಾಗಿರುವುದು ಜಾಗತಿಕ ಮಟ್ಟದಲ್ಲಿ ಅಚ್ಚರಿಯನ್ನು ಮೂಡಿಸಿದೆ. ಓಂಗೋಲ್ ತಳಿಯ ಹಸು ವಿಶಿಷ್ಟ ವಂಶವಾಹಿ ಗುಣಲಕ್ಷಣಗಳಿಗೆ ಹೆಸರುವಾಸಿ. ವಿಶ್ವ ಕೌ ಚಾಂಪಿಯನ್ಶಿಪ್ನಲ್ಲಿ ಮಿಸ್ ಸೌತ್ ಅಮೆರಿಕಾ ಎಂಬ ಖ್ಯಾತಿ ಹೊಂದಿರುವ ಈ ಓಂಗೋಲ್ ತಳಿಯ ಹಸು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಗಿನ್ನಿಸ್ ದಾಖಲೆಗೆ ಸೇರ್ಪಡೆಯಾಗಿತ್ತು. ಇದರ ವಿಶೇಷ ದೈಹಿಕ ಸಾಮರ್ಥ್ಯ, ಉಷ್ಣ ಸಹಿಷ್ಣುತೆ, ಉತ್ಕೃಷ್ಟ ಸ್ನಾಯು ಸಂರಚನೆಗೆ ವಿಶೇಷ ಮಹತ್ವವಿದೆ. ಓಂಗೋಲ್ ತಳಿಯು ವಿಶಿಷ್ಟ ಅನುವಂಶೀಯ ಲಕ್ಷಣ ಹಾಗೂ ಶಕ್ತಿ ಶಾಖ ನಿರೋಧಕ ಹಾಗೂ ಸ್ನಾಯುಗಳ ರಚನೆಗೆ ಹೆಚ್ಚು ಹೆಸರುವಾಸಿಯಾಗಿದ್ದು, ಬ್ರೆಜಿಲ್ನಲ್ಲಿ ಈ ತಳಿಯ ಹಸುವಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಓಂಗೋಲ್ ತಳಿಯ ಹಸುಗಳು ಬಿಳಿ ಅಥವಾ ಬೂದು ಬಣ್ಣದ ಕೋಟ್, ಉತ್ತಮ ದಷ್ಟಪುಷ್ಟವಾದ ದೇಹ, ದಪ್ಪ ಕೊಂಬುಗಳು ಹಾಗೂ ಚೆನ್ನಾಗಿ ಅಭಿವೃದ್ಧಿ ಹೊಂದಿದ ಗೂನು ಹೊಂದಿದೆ. ಈ ಹಸುಗಳು ಪ್ರತಿದಿನ ಆರರಿಂದ ಇಪ್ಪತ್ತ ಐದು ಲೀಟರ್ ವರೆಗೆ ಹಾಲು ಕೊಡಬಲ್ಲದು ಎಂದು ತಿಳಿದು ಬಂದಿದೆ. ಹೈನುಗಾರಿಕೆಗೆ ಅತ್ಯುತ್ತಮ ಎಂದು ಪರಿಗಣಿಸಿರುವ ಬ್ರೆಜಿಲ್ನಲ್ಲಿ ಈ ಓಂಗೋಲ್ ತಳಿಯ ಹಸುವಿನಲ್ಲಿರುವ ಸಂಪೂರ್ಣ ಸಾಮರ್ಥ್ಯವನ್ನು ಪಡೆದುಕೊಂಡು ಅನುವಂಶೀಯ ಸಂಪನ್ಮೂಲಗಳನ್ನು ಸೃಷ್ಟಿಸುತ್ತಿವೆ. ಸೂಕ್ತವಾದ ಕಾಳಜಿ ಹಾಗೂ ವೈಜ್ಞಾನಿಕ ಸಂತಾನೋತ್ಪತ್ತಿ ವಿಧಾನದ ಮೂಲಕ ಅಭಿವೃದ್ಧಿಪಡಿಸಿದರೆ ಈ ತಳಿಯು ಅದೆಷ್ಟು ಮೌಲ್ಯ ಎನ್ನುವುದನ್ನು ಈ ತಳಿ ಮಾರಾಟವಾದ ಬೆಲೆಯಿಂದಲೇ ಅಂದಾಜಿಸಬಹುದು. ಇನ್ನೊಂದು ಕುತೂಹಲಕಾರಿ ವಿಷಯವೆಂದರೆ ಈ ಹಸು ನಮ್ಮ ದೇಶಕ್ಕೆ ಸೇರಿದ ತಳಿ. ದಕ್ಷಿಣ ಭಾರತದ ಆಂಧ್ರ ಪ್ರದೇಶದಲ್ಲಿ ಓಂಗೋಲ್ ತಳಿಯ ಹಸುಗಳು ಇತ್ತೀಚಿನ ವರ್ಷದಲ್ಲಿ ನಿರಂತರವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಕೃಷಿಯನ್ನೇ ಪ್ರಧಾನವನ್ನಾಗಿ ಅವಲಂಬಿಸಿಕೊಂಡಿರುವ ನಮ್ಮ ಭಾರತದಲ್ಲಿ ನಮ್ಮದೇ ತಳಿಯಾದ ಈ ಓಂಗೋಲ್ ತಳಿಯನ್ನು ನಿರ್ಲಕ್ಷಿಸಿರುವುದು ಅಚ್ಚರಿಗೆ ಕಾರಣವಾಗಿದೆ. ಇದುವರೆಗೆ ಮಾರಾಟವಾದ ಅತ್ಯಂತ ದುಬಾರಿ ಹಸು ಎಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವ ಈ ಹಸುವನ್ನು ಭಾರತದಲ್ಲಿ ಯಾವ ಕಾರಣಕ್ಕೆ ಕಡೆಗಣಿಸಲಾಗಿದೆ ಎಂಬುದು ತಿಳಿದು ಬಂದಿಲ್ಲ. ಕೃಷಿಯನ್ನೇ ಪ್ರಧಾನವನ್ನಾಗಿ ಅವಲಂಬಿಸಿರುವ ಭಾರತ ತನ್ನದೇ ನೆಲದ ಈ ತಳಿಯನ್ನು ನಿರ್ಲಕ್ಷಿಸಿದ್ದು ವಿಪರ್ಯಾಸ. ಹಸುಗಳನ್ನು ತಾಯಿ ಅಂತ ಹೇಳ್ಕೊಂಡು ರಾಜಕೀಯ ಮಾಡುವ ಬದಲು ಅದನ್ನು ಆರ್ಥಿಕತೆಯ ದೃಷ್ಟಿಕೋನದಲ್ಲಿ ನೋಡಿದ್ರೆ ಇಂಥದ್ದೆಲ್ಲ ಸಂಭವಿಸ್ತಿರಲಿಲ್ಲ.